ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ. ನಮ್ಮ ಮಮ್ಮಿ ನಡ ಮುರ್ಕೊಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಮಲಗಿದ್ದಾರೆ. ಅಯ್ಯ ಅಯ್ಯ, ಊರವ್ರಿಗೆಲ್ಲ ಗೊತ್ತಾಲಿ, ಎಲ್ರಿಗೂ ಗೊತ್ತಾಲಿ ಹೇಳವ, ನಡ ಮುರಿದೋಗದೆ ನಡ ಮುರಿದೋಗದೆ ಅಂತ. ನೋಡಿ ಎಷ್ಟೆಲ್ಲ ಕೆಲಸ ಗೊತ್ತಾ. ಎಲ್ಲರೂ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ನಿಮ್ಮ ಹಸ್ಬೆಂಡ್ ಮನೇಲಿ ಇಲ್ಲ, ನೀವು ಅಮ್ಮನ ಮನೇಲೇ ಇದ್ದೀರಲ್ಲ, ಏನು ಯಾಕೆ ಅಂತ. ಅದೇ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮ ಸ್ಕೂಟ್ರ್ ಓಡಿಸ್ತೀನಿ ಅಂದ್ಬಿಟ್ಟು ನಡ ಮುರ್ಕೊಂಡಿದ್ರಲ್ವಾ, ಅದರಿಂದ ನಮ್ಮ ಹಸ್ಬೆಂಡ್ ಇಲ್ಲೇ ಇರ್ಸಿದ್ದಾರೆ ನನ್ನ. ಅಮ್ಮನಿಗೆ ಕೇರ್ ಮಾಡ್ಲಿಕ್ಕೆ ಅಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊಸಿ ಕೇರ್ ಮಾಡೋಕ್ಕಿಲ್ಲ ಇವಳು, ಏನು ಹೊಸಿ ಕೇರ್ ಮಾಡ್ತಾ ಇದ್ದಾಳೆ ನನ್ನ. ಏನು ಎತ್ತೋದು ಇಳ್ಕೋದು ಇಟ್ಟಿಕ್ಕೋದು ಅನ್ನ ಇಕ್ಕೋದು ಇನ್ನೇನೋ ಮಾಡ್ತಾ ಕುಂತವಳೆ, ಎಷ್ಟ್ರ ಮಟ್ಟಿಗೆ ಹೇಳ್ಕೊಂಡವಳು. ಅದೇ ನಿಮ್ಮ ಅಮ್ಮನೇ ಹೆಲ್ತ್ ಯಾವ ಥರ ಇದೆ ಅಂತ ಎಲ್ಲ ಕೇಳ್ತಾ ಇದ್ರಿ ಅಲ್ವಾ ನೀವು. ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಸುಮಾರು ಪರವಾಗಿಲ್ಲ. ಅದೇ ಡಾಕ್ಟರ್ ಹೇಳಿದ್ದಾರೆ ಇನ್ನೊಂದು 5 ಮಂತಲ್ಲೆಲ್ಲ ಎದ್ದು ಓಡಾಡ್ತಾರೆ ಅಂದ್ಬಿಟ್ಟು. ತುಂಬ ಮನ್ಸಿಗೆ ತುಂಬ ನೋವಾಗುತ್ತೆ ನಮ್ಮಮ್ಮ ಈ ಥರ ಕುಂತ್ಕೊಂಡಿರೋದು, ಎಷ್ಟೊತ್ತಲ್ಲೂ ಮಲ್ದಂಗೆ ಇರೋದು. ನಂಗಂತೂ ತುಂಬ ಬೇಜಾರಾಗಿದೆ. ಅದಕ್ಕೋಸ್ಕರನೇ ಅಷ್ಟೇ ನಾನು ನಮ್ಮ ಅಮ್ಮನ ಮನೆ ಇರೋದು, ಹಸ್ಬೆಂಡ್ ಮನೆಗೆ ಅದಕ್ಕೇ ಹೋಗಿಲ್ಲ. ಇಲ್ಲ ಅಮ್ಮನಿಗೆ ಕೇರ್ ಮಾಡಬೇಕಲ್ವ ನಾನು, ಅದಕ್ಕೋಸ್ಕರ ಫ್ರೆಂಡ್ಸ್. ತುಂಬ ಕಮೆಂಟ್ ಮಾಡ್ತಾಯಿದ್ರಿ ನೀವು, ಯಾಕೆ ನೀವು ಯಾವಾಗಲೂ ನಿಮ್ಮ ಅಮ್ಮನ ಮನೇಲೇ ಇರ್ತೀರಾ ಅಂತ. ಅದಕ್ಕೋಸ್ಕರ ಕ್ಲಾರಿಟಿ ಕೊಡಲಿಕ್ಕೆ ಅಂದ್ಬಿಟ್ಟು ವೀಡಿಯೋ ಮಾಡಿದೆ ಫ್ರೆಂಡ್ಸ್.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊತ್ತಿನ ಕಡ್ಡಿ ಕೈ ಸಿಗಿಸ್ದಂಗೆ ಇರ್ತೀಯಲ್ಲವ, ಅಂಟಿಸ್ಕೊಬಿಡು. ಯಾವ್ದಾರು ಒಂದು ಗಮ್ ತಗೊಬಿಟ್ಟು ಕೈಗೆ ಅಂಟಿಸ್ಕೊಬಿಡ್ಲೆ, ಒಳ್ಳೇದಾಯ್ತದ ನಿನಗೆ. ಇಟ್ಕೊಳಕ್ ಬೇರೆ ತೊಂದರೆ ಆಗ್ಬೋದು ನಿನಗೆ. ಏನತ್ತ ಕುಂತ್ಕೊಂಡಾಗ ನಿಂತ್ಕೊಂಡಾಗ ಓಡಾಡಾಗ ಮನೇಲಿ ಕಡ್ಡಿ ಬುಟ್ಟಾಕ್ಬಿಟ್ಟು ಒಂದು ಗಳಿಗಾನೆ ಬೇರೆ ವಾಗ್ದಾನ ಮಾಡಿಯಾ.
ಫ್ರೆಂಡ್ಸ್ ನೋಡಿ, ನಮ್ಮ ಅಜ್ಜಿ ಬಂದಿದ್ದಾರೆ. ಅಜ್ಜಿ ಬನ್ನಿ ಈ ಕಡೆ, ಆಯ್ ಮಾಡಿ.
ಅಯ್ಯೋ ನಿನ್ನ ಬಾಕ್ ಬೆಂಕಿ ಕಾ, ಏನ್ ನೀನೇ ಸರಿ ಎಣ್ಣೆಂಗ್ಸು ಹೋಗಬತ್ತಾಗೆ.
ಅತ್ತೆ ಏನತ್ತ ತಲೆ ತಿಂತ ಕುಂತಾಳೆ ಕಣತೆ. ಇಟ್ಟು ಉಟ್ಟು ಮಾತ್ರೆ ಕುಡ್ನಲ್ಲ, ಅವನು ಮನೆ ಕಳದಂದ್ರು ಮನೆ ಕಳಗ್ ಬಿಡ್ತಾ ಇಲ್ಲ ತಗೆ.
ಕಲ್ಸ್ಕೊಂಡು ಕುಂತಿದ್ದೀರ ವಾಣಿಯ ವಾಣಿಯ ಒಲ್ಗೆಟ್ಟ ನಂಗೆ ಒಂದು ಬಸ್ಸು ನಾನು ಏನು ಮಾಡೋಣವ.
ಕಮ್ಲಿ ಕಮ್ಲಿ
ಓ ಬಾ ತಾಯಿ ಬಾ ಒಳಿಕೆ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಬಂದಿದ್ದಾರೆ ನಮ್ಮ ಅಮ್ಮನ ನೋಡಕ್ಕೆ ಅಂದ್ಬಿಟ್ಟು. ಹೆಂಗಿದಿ ಕಮ್ಲಿ? ಸುಮಾರು ಪರವಾಗಿಲ್ಲ ಕನಕ. ನಿನ್ಗೆ ಹೆಂಗ್ ಗೊತ್ತಾಯ್ತು ವಿಜಯ? ಊರಲ್ಲಿ ತಿತ್ತಿಲ್ಲ ಅಲ್ವಾ ನೀನು? ಊರಲ್ಲಿ ತಿತ್ತಿಲ್ಲ, ಫೋನಲ್ಲಿ ನೋಡ್ದೆ ಇವಳು ಯೂಟ್ಯೂಬ್ ಚಾನಲ್ ಹಾಕಿದ್ಲಲ್ಲ, ನಡ ಮುರ್ದೋಗದ ನಮ್ಮ ಅಮ್ಮಂಗೆ ಅಂದ್ಬಿಟ್ಟು. ಅದ್ರಲ್ಲಿ ನೋಡ್ಬಿಟ್ಟು ಹಂಗ್ ಬಂದೆ ಕಣ್ಮಗ. ತೊಡಗಾಲಿ ಎಲ್ಲಾನು ಹಾಕ್ತಾಳೆ ಕನಕ, ಎಲ್ಲಾನು ಹಾಕ್ತಾಳೆ. ಮನೇಲಿ ಏನು ಉಂಡಿದ್ದು ತಿಂದಿದ್ದು ಎತ್ತಿದ್ದು ಒಂದು ಬಿಡಕ್ಕಿಲ್ಲ, ಎಲ್ಲಾನು ಯೂಟ್ಯೂಬ್ ಚಾನಲ್ಗೆ ಹಾಕ್ತಾ ಇರೋದೇ ಎತ್ತಾಗಿ ರೆಕಾರ್ಡ್ ಮಾಡ್ಕೊಂಡು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಏನು ಮಾಡಿಗೆ? ಹೊಸ್ದಾಗಿ ತಗೊಂಡಿರೋ ಡ್ರೆಸ್ ನಾನು ನಿಮ್ಗೆ ತೋರಿಲ್ಲ ಅಲ್ವಾ, ನಾನು ಇವಾಗ ಅದನ್ನ ತೋರ್ತೀನಿ ನಿಮಗೆ. ಬನ್ನಿ ಫ್ರೆಂಡ್ಸ್, ನನ್ನ ರೂಮ್ಗೆ ಹೋಗೋಣ.
ನೋಡವ ನೋಡ್ದ ನಿನ್ ಸೊಸೆ ಆಟವಾ.
ಅಯ್ಯೋ ನಮ್ಗೆ ನೋಡಿ ನೋಡಿ ಸಾಕಾಗದೆ ಕಣ್ ಸಾಯ್ತ್ರಮ್ಮ, ನೀವು ನೋಡಿ ನೀವು.
ಬೇಡ ಶಿವರಾಜ ಸಹ ಇದ್ದಾನ.
ಅಯ್ಯೋ ಏನು ಚಂದ ಏನು ಚಂದ, ಇವಳು ಫೋನ್ ಮಾಡ್ರೆ ಫೋನ್ ಎತ್ತಕ್ಕಿಲ್ವಂತೆ.
ಬೇಜಾರಲ್ಲಿ ಇರ್ತಾನೆ. ಅದಕ್ಕೆ ಸುಮ್ಕಿರ್ಲ, ಅವ್ರ ಅವ್ವನಿಗೆ ನಡೆಯನ ಮುರಿದೋಗಿರೋದಂತೆ. ಅದಕ್ಕೆ ನಾವು ಉಳ್ಕೊಂಡವಳೆ ಬತ್ತಾಳೆ ಸುಮ್ಕಿರೋ ಅಂದ್ಬಿಟ್ಟು ನಾನೇ ಸುಮ್ಮನಿರ್ತೆ. ಇನ್ನೇನು ಮಾಡಣಿ? ನನಗೂ ಹುಷಾರಿಲ್ಲ, ಸುಮ್ಕಿರಕತ್ತಾಗ ಇನ್ನೇನು ಮಾಡಿ? ಒಂದು ತಿಂಗಳು 2 ತಿಂಗಳು ಇದ್ ನೋಡ್ ಬೇಕಾದ್ರೆ ಕಳಿಸ್ಕೊಡ್ತೀವಿ ಸುಮ್ಕಿರತ್ತಾಗೆ. ಹಂಗಲ್ಲ, ನೀನೇ ಹೇಳ್ತೀಯ, ಅವನಿಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಅಡ್ಗೆ ಗಿಡ್ಗೆ ಮಾಡ್ಕೊಡೋದು ಬೇಕು ತಾನೆ? ನಾನು ಅಲ್ಲೇ ಕುತ್ಕೊಳಕ್ಕಾಗ್ತದ?
ಸುಮ್ಮನಿರ್ ಮಗ, ಏನಿಲ್ಲ ಕಡ್ದು ಕಟ್ಟೆ ಆಗ್ತಿಲ್ಲ. ಹೇಳ್ತೀನಿ ನಾಳೆ ಕೊನಾಡ್ದು ಹೋಗಿ ನಿನ್ ಗಂಡ ಮನೆಗೆ ಅಂತ ಕಳಿಸ್ತೀನಿ ಸುಮ್ಕಿರು. ಈಚೆ ಕಡೆ ತೆಗೆದು ಆಚೆ ಕಡೆಗೆ ಮಡ್ಗಕ್ಕಿಲ್ಲ ಕಣ ಅವಳು. ಅವಳೇನು ಇದ್ದೇನಿಲ್ಲ, ಏನು ದಬಾಕ್ತಿತ್ತಿಲ್ಲ.
ಸಾವಿತ್ರಮ್ಮ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಚಂದ ಹಿಂಗೆ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿ ಕೂತಾಳಲ್ಲ. ಅಯ್ಯೋ ಕಾಣೆ ಕಣವತ್ತಾಗೆ.
ಆಯ್ತು, ಬುದ್ಧಿಯರ್ ಕಳಿಸ್ತೀವಿ ಸುಮ್ಕಿರವ, ಇನ್ನೇನು ಮಾಡೋಕ್ಕಾಗದು.
ಕಮ್ಲಿ, ಇದಕ್ಕೆ ಹಿಂಗೆ ಮಾಡ್ಕೊಂಡೆ? ಅಯ್ಯೋ, ಸ್ಕೂಟ್ರ್ ಬೇಕೇ ಬೇಕು ಅಂತ ಆಟ ಮಾಡಿದ್ಲು ಕನಕ. ಅದಕ್ಕೆ ತಾಕೋಟೆ ತಾಕೋಟ್ನೆಲ್ಲ ಅವಳು ಕಲ್ತ್ಕೊಂಡ್ಲು ಚೆನ್ನಾಗಿ. ನನ್ನ ಬಾಮ್ಮ ಓಡ್ಸೋದು ಕಲ್ತ್ಕೊ, ಬಾಮ್ಮ ಓಡ್ಸೋದು ಕಲ್ತ್ಕೊ ಅಂತ ಬರೋಕಿಲ್ಲ ಅಂದ್ರೆ ಹಿಂಸೆ ಮಾಡ್ಕೊಂಡು ಕರ್ಕ ಹೋದ್ಲ. ಚೆನ್ನಾಗಿ ಓಡಿಸ್ದೆ. ಓಡಿಸಿದ್ಮೇಲೆ ಅವಳು ಕುಂತಿದ್ಲು, ಏರಿ ಮೇಲೆ ಕುಂತಿದ್ಲು ಇಬ್ರು. ಆಮೇಲಿಂದ ನಾನು ಒಂದ್ಸತಿ ಓಡಿಸ್ ನೋಡ್ತೀನಿ ತಾಡವಿಲ್ಲಿ. ಏರಿ ಮೇಲೆ ಹೋಗಿದ್ವಲ್ಲ, ಅಲ್ಲಿ ಕಲಿಯಕ್ಕೆ ರೋಡಲ್ಲಿ ಯಾರು ಜಾಸ್ತಿ ಜನ ಬರೋಕಿಲ್ಲ ಅಂದ್ಬಿಟ್ಟು ಕಲಿಯಕ್ಕೆ ಅಂತ ಹೋಗಿದ್ದು. ಆಗ ನಿನ್ನ ಚಿನ್ನ ಇರು ನೀನು, ನಾನೊಂದು ರೌಂಡ್ ಹೊಡ್ಕೊ ಬರ್ತೀನಿ ನೋಡೋದ ಆದದ ಕಲ್ತೀನಿರ ಅಂತ ನಾನು ನಂಬಿಕೆ ಮೇಲೆ ಹತ್ತಿದೆ ಕನಕ. ಅದು ಹಂಗಾಯ್ತೋ ಕಾಣೆ ಕನಕ. ಚಂದಾಗೆ ಓಡಿಸ್ತಿದ್ದವಳು, ಇದ್ದಕ್ಕಿದ್ದಂಗೆ ಕೆರೆ ಒಳಕ್ಕೆ ಕೂಟ್ರನ್ನೇ ಹೊಡೆದ್ಬಿಟ್ಟೆ ಕನಕ. ಏನಾರ ಹಾಳಾಗಿರೋ ಜಾಗಕ್ಕೆ ಏನಾರು ಹೋಗಿದ್ರೆ ಮಾತ್ರ ಅವತ್ತು ನಾನಿಲ್ಲ. ಸದ್ಯಕ್ಕೆ ಹಂಗೋ ಬಚಾವಾಗಿನೇ ಅವತ್ತು. ಅಲ್ಲಕನ್ ಕಮಲಿ, ನಿನ್ನೇನು ಬುದ್ಧಿ ಇಲ್ವಾ? ಅವಳಿಗಾರ ತಿಳುವಳಿಕೆ ಇಲ್ದ ನಂಗೆ ಆಡ್ತಾಳೆ ಅಂದರೆ ಈ ವಯಸ್ಸಲ್ಲಿ ನೀನು ಕೂಟ್ರು ಕಲಿಯಕ್ಕೆ ಹೋಗಿ ಹಿಂಗೆ ನಡ ಮುರ್ಕೊಂಡು ಹಿಂಗೆ ಮನೆಗಿದೆಯಲ್ಲ, ಚಂದ್ವಾ?
ಅಯ್ಯೋ, ನಾನು ಅದನ್ನೇ ಹೇಳ್ದೆ, ಇವಳಿಗೆ ಹಾಕ್ಬೇಕಾಗಿತ್ತೀವಿ ಎಲ್ಲವ. ಇವತ್ತು ನೋಡಿಲಿ ಮೂಲೆ ಮುರ್ಕ ಮನ್ಗಳೆ. ಅದು 1 ಲಕ್ಷ ಇಟ್ಕೊಂಡಿರೋದಕ್ಕಂತ ಈ ಸಂಘದಲ್ಲಿ ನನ್ನ ಮಗ ಕಷ್ಟಪಡ್ತಾ ಕುಂತವನೆ.
ಅಯ್ಯೋ ಕಂಡಿದ್ನತೆ, ನಾನು ಕೆಲ್ಸಕ್ಕೆ ಹೋಗಿ ತೀರ್ಸ್ಕೊಳಕಾಯ್ತದೆ ಅನ್ಕೊಂಡು ಹಂಗೆ ಮಾಡ್ಕೊಂಡೆ ತಕೊಂಡೆ. ಹಿಂಗೆ ನಡ ಮುರ್ಕ ಮೂಲೆ ಮನೆ ಕತ್ತೀನಿ ಅಂತ ಕಂಡಿದ್ನ ನಾನು. ಅಲ್ಲ, ಈಗ ಅರ್ಜೆಂಟಾಗಿ ಕೂಟ್ರಿ ಹಾಕ್ಬೇಕಾಗಿತ್ತು, ನಿನ್ನ ಮಗಳು ತಾನೇ ಹಾಕ್ಬೇಕಾಗಿತ್ತು ಹೇಳು. ಏನು ಕೆಲ್ಸಕ್ಕೆ ಹೋಗ್ತಿಲ್ಲ, ಬೇಕೇ ಬೇಕು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡ್ಲಲ್ಲ, ಇನ್ನೇನು ಮಾಡನಿ? ಇವಾಳ ಸರಿಯಾಗಾಯ್ತು ಬಿಡು ಹಂಗಾರೆ. ಏನಂದಿದ್ರು ಡಾಕ್ಟ್ರು?
ಇನ್ನು ಒಂದು 3 ತಿಂಗಳು 4 ತಿಂಗಳು ಆಯ್ತದಕ್ಕಂತ ಈ 6 ತಿಂಗಳ ಗಂಟೆ ಹೇಳ್ಬೇಡಿ ಮ್ಯಾಕೆಂದವ್ರೆ. ಒಂದು 3 ತಿಂಗಳಾದ್ಮೇಲೆ ಒಂದು ಕ್ಯಾನಿಂಗ್ ಮಾಡ್ತೀವಿ, ಅಷ್ಟು ಕೂಡ್ಕೊಂಡಿದ್ರೆ ಆಗ ಒಂದೊಂಚೂರು ಓಡಾಡಕ್ಕೆ ನಾವು ಹೇಳ್ತೀವಿ. ನಾವು ಹೇಳೋ ಗಂಟ ಮೇಕೆ ಎದಳಂಗಿಲ್ಲ, ಮನೆ ಇರ್ತವೆ ಯಾಬೇಕು ಅಂತ ಅಂದವ್ರೆ. ಏನು ಮಾಡಿಯವ?
ಓ, ನಿಮ್ಮ ಅಕ್ಕ ಬಂದಿಲ್ವಲ್ಲೇ?
ಇಲ್ಲ ಇಲ್ಲ, ಅವ್ರ ಅಕ್ಕ ಬಂದಿಲ್ಲ, ಹಾಸ್ಪಿಟ್ಲಿಗೆ ಬಂದಿದೆಯಾ. ಹಾಸ್ಪಿಟ್ಲಿಗೆ ಬಂದೇನೋ ನೋಡ್ಕೊ ಹೋದ್ಲಂತೆ, ಆಮೇಲೆ ಬಂದಿಲ್ಲ.
ಅಂತಾನೆ ನೀನು ಅಕ್ಕ ಅಕ್ಕ ಅನ್ಕೊಂಡು ಅಷ್ಟು ಮಟ್ಟಕ್ಕೆ ಹೋಯ್ತಿದ್ದಲ್ಲ, ಒಂದು 6 ತಿಂಗಳು 3 ತಿಂಗಳು ಅಲ್ಲೇ ಇದ್ಬಿಟ್ಟು ಬರಕಾಯ್ತಿದ್ದಿಲ್ವಾ? ಅಯ್ಯೋ, ನಮ್ಮ ಅಕ್ಕನೂ ಕೆಲಸ ಸೇರ್ಕೊಂಡದೆ ಕಣ ಉರ್ಮಿಳಕ. ಇನ್ನೇನು ಹೋಗನೆ, ಕೆಲಸ ಸೇರ್ಕೊಬಿಟ್ಟಿತ್ತ. ಇನ್ನು ನಾನು ನಿನ್ನ ಕೆಲಸ ಮುರ್ಕೊಂಡು ಕೂತ್ಕೊ ಮನೇಲಿ ಏನಕ್ಕಂತದ, ಅದಕ್ಕೆ ಹೋಗ್ನಿಲ್ಲ. ನಾನೇ ಬರ್ತೀನಿ ಅಂದ್ರೆ ಕರ್ಕೊ ಹೋಗೋಳು ನಮ್ಮ ಅಕ್ಕ. ನನಗೆ ಅನ್ನಿವಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋಯ್ತಾಳೆ. ಕೆಲ್ಸಕ್ಕೆ ಸೇರ್ಕೊಂಡಿದ್ದದ. ಏನು ಕೆಲಸ? ಗಾರ್ಮೆಂಟ್ಸ್ಗೆ ಸೇರ್ಕೊಂಡವಳೆ. ಬುಡತ್ತಾಗೆ ಏನೋ ಅವ್ರು ಬಂಗಾರ ಮಾಡ್ಲಿ. ಮತ್ತೆ ಚಿನ್ನುಗೆ ಹೆಂಗ್ ಮಾಡಿರಿ ಕಳ್ಸಕ್ಕೆ? ನೋಡದ ಹೋಗಕ್ಕ. ನಾನೇನು ಇನ್ನೊಂದು 2 ತಿಂಗಳು ಇಸ್ಕೊಳ್ಳೋದ ಅಂತಿದೆ.
ಅಯ್ಯೋ ತಾಯಿ, ಅವಳೇನು ಕಡ್ದಿ ಕಟ್ಟೇಕಂತ ಕೆಲಸ ಏನೂ ಇಲ್ಲ. ಇನ್ನೊಂದು ವಾರ ಬಿಟ್ಕೊಂಡು ಕಳಿಸ್ತೀವಿ ಹೋಗು. ಇಲ್ಲಿ ಏನು ಮಾಡ್ತಿದ್ಲು? ಎಷ್ಟೊತ್ತಲ್ಲ ಫೋನ್ಗೆ ಕಡ್ಡಿ ಸಿಗಿಸ್ಕೊಂಡು ಓಡಾಡ್ತಾಳೆ, ಅದನ್ನ ಅಲ್ಲೇ ಓಡಾಡ್ಕೊಂಡಿರ್ಲಿ. ಹೇಳ್ತೀನಿ ನಾನು, ಹೊಸ ಹೊಸ ವಕ್ತಾನ ಕಲ್ಸ್ಕೊಡ್ತೇನೆ, ಎಕ್ಕಿ ಹಾಕೋದು ಹೆಸ್ರು ಮಾಡೋದು ಎಲ್ಲ ಕಲ್ತವಳ ಅಲೆಯ.
ಇನ್ನೊಂದು ಚೂರು ಒಂದೊಂದು ಚೂರು ಬಾಣೆಸ್ರು ಗಿಣೆಸ್ರು ಮಾಡಗಂಟ ಬಂದು ಈಗ ಉಪ್ಪೆಸ್ರು ಆಮೇಲೆ ಕಾಳು ಕಡ್ಡಿ ಸಾರು ಇವೆಲ್ಲ ಒಂಚೂರು ಕಲ್ತವಳೆ. ಇಟ್ಟು ತಿರ್ಗದೆಲ್ಲ ಹೇಳ್ಕೊಡ್ತೇನೆ, ನೀನು ನಾನೇ ಅಡುಗೆ ಮಾಡ್ತಿರೋದಲ್ವ, ಕಲಿಸ್ಬಿಟ್ಟು ಕಳಿಸ್ತೀನಿ ಹೋಗು ಇನ್ನೊಂದು ವಾರ ಬಿಟ್ಕೊಂಡು.
ಕನ ಅಷ್ಟು ಕಳಿಸ್ಬಿಟ್ಟು ಕಳಿಸಿ, ಇಲ್ಲೇ ಕೂತ್ಕೊಂಡ್ರೆ ಚಂದ್ವ, ಅವನು ಮನ್ಸು ಕೆಡ್ಸ್ಕೊತಾನೆ. ನಾನು ಹಂಗಂದೆ, ಸುಮ್ಕಿಲ್ಲ ನಿಮ್ಮ ಅತ್ತೆನ ನಡ ಮುರ್ಕೊಬಿಟ್ಟಿದ್ದಾಳಂತೆ, ಅದಕ್ಕೆ ಇರ್ಸ್ಕೊಂಡವ್ರೆ ಕಣ ಕಳಿಸ್ತಾರೆ ಅಂದ್ಬಿಟ್ಟು ನಾನು ಹಂಗಂದೆ. ಅದೇನೋ ಓದ್ ಬಂದಾಗ ಬರೋಕೆ ನಾನು ಡೈವರ್ಸ್ ಕೊಡ್ತೀನಿ ಹಂಗೆ ಹಿಂಗೆ ಅಂದ್ಲಂತಲ್ಲ, ಚಂದವಾಗಿ ಮಾತ್ಕೊಳ್ಳಲ್ಲವ. ನಾನು ಸಮಾಧಾನ ಮಾಡಿದೆ, ಎಂತ ಡೈವರ್ಸ್ ಕೊಟ್ಟರು ಅವಮ್ಮ ಸಾವಿತ್ರಮ್ಮವರೆಲ್ಲ ಹಂಗೆಲ್ಲ ಅವಕಾಶ ಮಾಡ್ಕೊಡಕ್ಕಿಲ್ಲ ಕತೆ, ಸುಮ್ಮನೆ ಇಲ್ಲ ಏನೋ ಕೋಪಕ್ಕಂಗೆ ಮಾತಾಡೋಳೆ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿಲ್ಲ ಮಗ ಅಂದ್ಬಿಟ್ಟು ಅವನ್ನ ಸುಮ್ಮನೆ ಇರ್ತೆ. ಇವೆಲ್ಲ ಮಾತ್ಕೊಳ್ಳು ಸರಿ, ಅವಳು ಚಿನ್ನ ಮಾತಾಡೋದು ಕೇಳೋದಂದ್ರೆ ಒಂಟೆ ಓದಲತ್ತಾಗಿ.
ಮಗ ಏನು ಕಿತ್ಕೋದು ಬೇಡ ಈಗ, ಸುಮ್ಮನಿರು, ನಾನು ಹೋಗ್ತಾನೆ ಕಳಿಸ್ತೇನೆ, ಬುದ್ಧಿ ಹೇಳ್ಬಿಟ್ಟು ನಾನು ಕಳಿಸ್ಕೊಡ್ತೀನಿ ಸುಮ್ಕಿರ್, ನೀನು ತಲೆಗೆಡ್ಸ್ಕೊಬೇಡ. ಅವಳನ್ನ ಏನು ಮಾಡಕ್ಕೆ ಇಲ್ಲಿ ಇರ್ಸ್ಕೊಳವ, ಗಂಡು ಕೊಟ್ಟು ಬಾಟ ಮಾಡ್ಬಿಡಕನವ ಇಲ್ಲಿ ಇರುವಂತನವ. ಹೋಲಿ ಸುಮ್ಕಿರು, ಇಲ್ಲಿ ಏನು ಮಾಡ್ತಿದ್ದಿಲ್ಲ ಅವಳ ಕತೆ ಇದ್ದಿ, ನಾನು ನೋಡ್ಕತೀನಿ ಇವಳನ್ನ, ಏನಿಲ್ಲ ಏನು ಅವಶ್ಯಕತೆ ಇಲ್ಲ ಅವಳಕ, ಸುಮ್ಕಿರು ಕಳಿಸ್ಕೊಡ್ತೀನಿ.
ಏನೋ ಸಾವಿತ್ರಮ್ಮ ಒಂಚೂರು ಬುದ್ಧಿ ಹೇಳಿ ಕಳಿಸ್ಕೊಡಿ, ಅವನುವೇ ಮನ್ಸು ಕಚ್ಕೊಂಡು ತಲೆಗೆಡ್ಸ್ಕೊತಾನೆ, ಅದೇ ಹಾಕ್ಬೇಕು.
ಆಯ್ತು ಬಿಡವ, ಆಯ್ತು ಬಿಡು, ಕಳಿಸ್ಕೊಡ್ತೀವಂತೆ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಬಾ ಕಾಪಿನ ಕಾಯಿಸ್ಕೊಬತ್ತಿ ಕೂತ್ಕೋ.
ಏನು ಬೇಡ ಕಣಮ್ಮ, ಏನು ಬೇಡ, ನಾನು ಬರ್ಬೇಕಾದ್ರೆ ಅನ್ನ ಸಾಂಬಾರು ಎಲ್ಲ ಮಾಡಿ ಇಟ್ಬಿಟ್ಟು ಬಂದೆ.
ಅಯ್ಯೋ ಇರು ಇರೋ ತಾಯಿ, ಏನು ಕೋಳಿ ಗಿಳಿ ಬಣ್ಣ ತರಿಸ್ತೀನಿ ಮಾಡ್ಕೊಟ್ಟನು.
ಏನು ಬೇಡ ಏನು ಬೇಡ, ನಾನುವೇ ಇಲ್ಲಿ ನಮ್ಮ ಮನೇಲಿ ತಾಸಿ ಗುಡ್ಸಿತಿಲ್ವಲ್ಲ, ಅದಕ್ಕೆ ತಾಸಿ ಗುಡ್ಸ್ಬಿಟ್ಟು ಬರ್ತೀನಿ ಕಲ, ನಿಮ್ಮ ಅತ್ತೆ ನೋಡ್ಕೊಂಡು ಅಂತಂದೆ. ಆಗ ಆಯಿತು ಹೋಗ್ಬಿಟ್ಟು ಬರೋವು ಅಂದ. ಸಂಜೆ ಹೊತ್ತಿಗೆ ಹೋಗ್ಬೇಕು.
ರಂಗ ಇಲ್ಲೇ ಅವನೇ?
ಹ್ಞೂ ಅವ್ರು ಇಲ್ಲೇ ಅವರೇ.
ಅಡ್ಗೆ ಗಿಡ್ಗೆಲ್ಲ ಹೆಂಗೆ ಮಾಡ್ಕೊಂಡಿದ್ದಾನು?
ಅಯ್ಯೋ ಹೆಂಗೋ ಕಾಲ ಕಳೀಲಿ ಸುಮ್ಕಿರಿ ತಗೆ, ಅಕ್ಕಿ ಹಾಕೊಂಡು ಮಸ್ಗಿಸ್ರು ತಕೊಳ್ಳಿ ಅಂತಂದೀನಿ. ಇವತ್ತು ಬಂದಿನಲ್ಲ ಹೆಸ್ರು ಮಾಡ್ಬಿಟ್ಟು ಹೋಯ್ತೀನಿ. ಆಮೇಲೆ ಪುಳಿಯೋಗರೆ ಗೊಜ್ಜು ಚಿತ್ರಾನ್ನ ಗೊಜ್ಜು ಏನಾರು ಮಾಡಿ ಮಡ್ಗೀನಿ. ಇನ್ನು ಅಲ್ಲ ಅವ್ನಿಗೆ ಅಡುಗೆ ಮಾಡ್ಕೊಂಡಿಲ್ಲ ತಲೆಗೆಡ್ಸ್ಕೊಬಿಡ್ತಾನಲ್ಲ. ಹೆಂಗಾರ ಬುದ್ಧಿ ಹೇಳಿ ತಗೆ ಒಂಚೂರು ಕಳಿಸ್ಕೊಡಿ.
ಹೇಳ್ಬಿಟ್ಟು ಕಳಿಸ್ತೀವಿ ಸುಮ್ಕಿರವ, ಹೇಳ್ಬಿಟ್ಟು ಕಳಿಸ್ತೀವಿ, ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಕಳಿಸ್ತೀವಿ ಸುಮ್ಕಿರು. ಬಾ ಎದ್ದಿ ಒಂಚೂರು ಊಟ ಮಾಡ್ಬಾ, ಆಲೆ ಇಷ್ಟೊತ್ತಾಗದೆ ಬಾ.
ಬೇಡ ಕನ್ಸಾಯ್ತ್ರಮ್ಮ, ಏನು ನಾಚಿಕೆಯ ಬೇಕಾದ್ರೆ ಇಕ್ಕಿಸ್ಕೊಂಡೆ ಉಣ್ತೀನಪ್ಪ, ಬೇಡಿ ಬೇಡಿ.
ಒಂದು ಸ್ವಲ್ಪ ಮಾಡವ ಅದಕ್ಕೆ ಅಂಗಡಿ.
ಬೇಡ ಬೇಡ, ಮಾಡ್ಕೊ ಬಂದೆ ಊಟವ, ಏನು ನಾಚಿಕೆಯ, ಹೋಗಕ್ಕ ಹೋಗಿ ಊಟ ಮಾಡೋ ಒಂಚೂರ. ಬೇಡಕನ್ ಸುಮ್ಕಿ ಕಂಬ್ಲಿ, ಬೇಡಕತೆ ಮಾಡ್ಕೊ ಬಂದೆ, ನೀನು ಹುಷಾರಾಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.